ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸುವಂಥ ರೆಸಿಪಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಳೆಯ ಕಾಲದ ಅಜ್ಜಿಯರು ಮಾಡುವಂಥ ರೆಸಿಪಿ ಕಸಬಂಡಿ ಅಂತ. ಈ ಕಸಬಂಡಿ ರೆಸಿಪಿನ ಒಬ್ಬ ದೊಡ್ಡ ಯೂಟ್ಯೂಬರ್, ಅಂದರೆ ಒಬ್ಬರು ಸರ್ ಕೇಳಿದರು, Kannada creator guide ಅಂತೇಳಿ ಆ ಸರ್ ಕೇಳಿದರು. ಸೊ ಅವರಿಗೋಸ್ಕರ ನಾನಿವತ್ತು ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ದರು, ಈ ಒಂದು ರೆಸಿಪಿ ಗೊತ್ತಿದ್ದರೆ ಮಾಡಿ ನನ್ನ ಒಂದು ಟ್ಯಾಗ್ ಮಾಡಿರಿ ಅಂತೇಳಿ. ಸೊ ಹಂಗಾಗಿ ನಾನಿವತ್ತು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದಂತ. ಕಸಬಂಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು ನೋಡಿ. ನಾನಿಲ್ಲಿ ಸೌತೆಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಬಲ್ತಿರುವಂಥ ಸೌತೆಕಾಯಿ, ಕ್ಯಾರೆಟು, ಅಗಸಿ, ನಿಮ್ಮ ಕಡೆ ಏನಂತಾರಂತ ಗೊತ್ತಿಲ್ಲ, ನಮ್ಮ ಕಡೆ ಅಗಸಿ ಅಂತ ಕರಿತೀವಿ. ಹಸಿ ಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು, ಮಾಡೋದಕ್ಕೆ ಒಂದು ಗಡಿಗೆ. ಇದಕ್ಕೆ ಇನ್ನೂ ಈರುಳ್ಳಿ ತಪ್ಪಲ ಅಂತ ಸಿಗುತ್ತಲ್ಲ ಅದು, ಮತ್ತು ಅಗಸಿ ಕಾಯಿನ ಹಾಕಬೇಕು. ನಾನು ಅವೆರಡು ಇಂಗ್ರೀಡಿಯೆಂಟ್ಸಿಗೋಸ್ಕರ ಇಷ್ಟು ದಿನ ವೇಟ್ ಮಾಡಿದೆ. ಸೊ ನನಗೆ ಫೈನಲ್ ಆಗಿ ಸಿಗಲೇ ಇಲ್ಲ. ಸೊ ಹಾಗಾಗಿ ರೆಸಿಪಿ ಕೇಳಿ ಭಾಳ ದಿನ ಆಯಿತು ಅಂತ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಏನಾದರೂ ಅಗಸಿಕಾಯಿ ಮತ್ತು ಈರುಳ್ಳಿ ತಪ್ಪಲ ಸಿಕ್ಕರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈಗ ಮಾಡುವ ವಿಧಾನ ಒಂದು, ಇದಕ್ಕೆ ಅಂತ ನಾನು ಒಂದು ಗಡಿಗೆ ತರಿಸ್ಕೊಂಡಿದ್ದೀನಿ. ಅದಕ್ಕೆ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ಮತ್ತು ಹೆಚ್ಚಿರುವಂಥ ಸೌತೆಕಾಯಿ, ಕ್ಯಾರೆಟು, ಹಸಿಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ನೋಡೋದಕ್ಕೆ ಒಂಥರ ಕೆಳಗಡೆ ನೀರು ಮತ್ತು ತೇಲ್ತಿರುವಂತಹ ತರಕಾರಿ ಕಾಣುತ್ತೆ. ಸೊ ಹಾಗಾಗಿ ಇದು ನೋಡೋದಕ್ಕೆ ಒಂಥರ ಕಸ ಥರನೇ ಕಾಣುತ್ತೆ. ಬಟ್ಟು ಅದಕ್ಕೋಸ್ಕರ ಈ ಒಂದು ರೆಸಿಪಿಗೆ ಕಸಬಂಡಿ ಅಂತ ಹೆಸರಿಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಇದು ಅಜ್ಜಿಯರು ಮಾಡ್ತಿರುವಂತಹ, ಅಂದರೆ ಅವಾಗಿನ ಕಾಲದಲ್ಲಿ ಮಾಡ್ತಾಯಿದ್ರು. ಸೊ ಈಗ ಯಾರೂ ಈ ಒಂದು ರೆಸಿಪಿನ ಮಾಡೋದಿಲ್ಲ. ಬಟ್ ಇದು ವೇಟ್ ಲಾಸಿಗೆ ತುಂಬ ಒಳ್ಳೆಯದು ಅಂತ ನಾನು ಕೇಳ್ಪಟ್ಟೆ. ಯಾಕಂದರೆ ಇದರಲ್ಲಿ ಅಗಸಿ ಯೂಸ್ ಮಾಡೋದ್ರಿಂದ ಸೊ ವೇಟ್ ಲಾಸಿಗೆ ತುಂಬಾ ಒಳ್ಳೆಯದು. ಇದನ್ನು ಯಾವುದೇ ಕಾರಣಕ್ಕೂ ಕುದಿಸೋ ಹಾಗಿಲ್ಲ, ಬರೀ ಬಿಸಿಲಲ್ಲೇ ಇಟ್ಟು ಈ ಒಂದು ರೆಸಿಪಿನ ರೆಡಿ ಮಾಡಬೇಕು. ಚೆನ್ನಾಗಿ ಉಪ್ಪು ಕರಗೋವರೆಗೂ ಮಿಕ್ಸ್ ಮಾಡಿ ಈ ಅಗಸಿನ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಹಸಿ ಅಗಸಿನೇ ಹಾಗೆ ಪೌಡ್ರ್ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಡ್ರೈ ರೋಸ್ಟ್ ಮಾಡೋ ಹಾಗಿಲ್ಲ. ಮತ್ತು ಇನ್ನೊಂದು, ಇದರಲ್ಲಿ ಬಳಸುವಂಥ ಪದಾರ್ಥಗಳೆಲ್ಲವೂ ಹಸಿ ಹಸಿಯಾಗೇ ಇರುತ್ತೆ. ಈಗ ಸೌತೆಕಾಯಿ ಹಾಗೆ ತಿಂತೀವಿ, ಕ್ಯಾರೆಟು ಕೂಡ ಹಾಗೆ ತಿಂತೀವಿ, ಮೆಣಸಿನ್ಕಾಯಿನೂ ಕೂಡ ಯಾವುದಾದ್ರೂ ಮಂಡಾಳ ಜೊತೆ ಹಾಗೆ ತಿಂತಾನೇ ಇರ್ತೀವಿ. ಈ ಒಂದು ಪುಡಿನೂ ಕೂಡ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾವುದೇ ಥರಗೂ ರೋಸ್ಟ್ ಮಾಡೋ ಹಾಗಿಲ್ಲ.
ಇನ್ನು ಈರುಳ್ಳಿ ತಪ್ಪಲನ್ನು ಕೂಡ ಹಾಗೆ ತಿಂತಾ ಇರ್ತೀವಿ. ಸೊ ಹಾಗಾಗಿ ಇದು ಹಾಗೆ ತಿನ್ಬೇಕು, ಯಾವುದೇ ಥರದ ಒಲೆ ಮೇಲಿಟ್ಟು ಏನು ಮಾಡೋ ಹಾಗಿಲ್ಲ, ಬಿಸಿಲಲ್ಲೇ ಇದನ್ನು ರೆಡಿ ಮಾಡಬೇಕು ನಾವು. ನೋಡಿ, ಈಗ ಅಗಸಿ ಪುಡಿನ ತಿರುಗಿಕೊಂಡು, ಅಂದರೆ ಮಿಕ್ಸಿ ಮಾಡಿಕೊಂಡು ಇದರೊಳಗೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದನ್ನು ಬೆಳಿಗ್ಗೆ 8 ಗಂಟೆ ಆಗಿದೆ. 8 ಗಂಟೆಯಿಂದ ಸಾಯಂಕಾಲ 5, 5:30 ತನಕನೂ ನಾನು ಬಿಸಿಲಲ್ಲೇ ಇಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿಲಲ್ಲಿ ಇಡೋಣ. ನಾನು ಸಾಯಂಕಾಲ ಹೇಗಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಈಗ ಇದನ್ನು ಬಿಸಿಲಲ್ಲಿ ಇಡೋಣ. ನಾನು ಇದು ಹೇಗಿರುತ್ತೆ ಅಂತ ನಾನು ಒಂದು ಸಲನೂ ನಮ್ಮ ಮನೇಲಿ ಟ್ರೈ ಮಾಡಿದ್ದಿಲ್ಲ. ಹೆಸರು ಕೇಳಿದ್ದೆ, ಬಟ್ ಹೇಗೆ ಮಾಡೋದು ಅಂತಲೂ ನನಗೆ ಗೊತ್ತಿದ್ದಿಲ್ಲ. ನಾನು ಅಜ್ಜಿಯರನ್ನ ಅವ್ರನ್ನ ಇವ್ರನ್ನ ಕೇಳಿ ತಿಳ್ಕೊಂಡು ನಾನು ಈ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಟೇಸ್ಟನ್ನು ಹೇಗಿರುತ್ತೋ ನನಗೂ ಗೊತ್ತಿದ್ದಿಲ್ಲ. ಇದನ್ನು ಫಸ್ಟ್ ಟೈಮ್ ಮಾಡಿದ ಮೇಲೆ ನಾನು ಸ್ವಲ್ಪ ಟೇಸ್ಟ್ ಮಾಡಿದೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು ಟೇಸ್ಟ್. ನಾನು ಏನೂ ಕುದಿಸಿರೋದಿಲ್ಲ, ಹೇಗಿರುತ್ತೆ ಏನೋ ಅಂದ್ಕೊಂಡಿದ್ದೆ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಕೂಡ ಆಯಿತು ಈ ಒಂದು ರೆಸಿಪಿ. ಮತ್ತು ವೆಯ್ಟ್ ಲಾಸಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಈಗ ನಾನೀಗ ಬಿಸಿಲಲ್ಲಿ ಇಟ್ಟಿದ್ದೀನಿ. ಬೆಳಗ್ಗೆ 8 ಗಂಟೆ ಆಗಿದೆ. ಸಾಯಂಕಾಲ 5, 5:30 ತನಕ ನಾನು ಇದನ್ನು ಬಿಸಿಲಲ್ಲೇ ಇಡ್ತೀನಿ ಇದೇ ಥರ. ನೋಡಿ, ಬಿಸಿಲು ಚೆನ್ನಾಗಿದೆ, ಇಲ್ಲೇ ಬಿಸಿಲಲ್ಲೇ ಇಟ್ಟಿದ್ದೀನಿ. ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಸಾಯಂಕಾಲ 5:30ಗೆ ನಾನು ತೆಗೆದಿದ್ದೀನಿ, ಹೇಗಾಗಿದೆ ನೋಡಿ. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಟೇಸ್ಟ್ ಮಾಡ್ತೀನಿ ಹೇಗಿರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು. ನನಗೆ ತುಂಬ ಇಷ್ಟ ಕೂಡ ಆಯಿತು ಎಲ್ಲದು. ಅದು ತರಕಾರಿ, ಅದು ಸೌತೆಕಾಯಿದು ತರಕಾರಿ ಅದರದ್ದೇ ಆದಂಥ ಫ್ಲೇವರ್ ಚೆನ್ನಾಗಿತ್ತು. ಆ ಒಂದು ಟೇಸ್ಟ್ ಅಂತೂ ತುಂಬಾ ಡಿಫ್ರೆಂಟಾಗಿತ್ತು. ಒಂಥರ ಏನಪ್ಪ ಅಂದರೆ ಸೂಪ್ ಥರ ಕುಡಿಬೋದು ಅಂತ ನನಗೆ ಅನಿಸಿತ್ತು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಲೈಕ್ ಆಯಿತು. ಸೊ ನೀವು ಒಂದು ಸಲ ಈ ಒಂದು ಕಸಬಂಡಿ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆ ಸರ್ ನಮ್ಮನ್ನು ಕೇಳಿದ್ದಿಲ್ಲ ಅಂದರೆ ನಮಗೂ ಈ ಒಂದು ರೆಸಿಪಿ ಗೊತ್ತಾಗ್ತೇ ಇದ್ದಿಲ್ಲ. ನನಗೆ ಕೂಡ ಹೆಸ್ರು ಕೇಳಿದ್ದೆ, ಬಟ್ ಮಾಡೋದು ಹೇಗೆ ಹೇಗಿರುತ್ತೆ ಅನ್ನೋದು ಗೊತ್ತಿದ್ದಿಲ್ಲ. ಫೈನಲಾಗಿ ತುಂಬಾ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂಥೇಳಿ. ಒಂಥರ ಸೂಪ್ ಟೈಪ್ ಚೆನ್ನಾಗಿರುತ್ತೆ, ಸೂಪ್ ಥರ ಇರುತ್ತೆ. ಅದನ್ನು ನೀರನ್ನು ಕುಡಿಬೇಕು, ಆ ಒಂದು ತರಕಾರಿಗಳನ್ನು ತಿನ್ನಬೇಕು. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈ ಒಂದು ಕಸಬಂಡಿ ರೆಸಿಪಿ. ನೋಡೋದಕ್ಕೆ ಕಸ ಥರನೇ ಕಂಡ್ರೂ ಕಸದಿಂದ ರಸ ಅಂತಾರಲ್ವ, ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ ಈ ಒಂದು ರೆಸಿಪಿ. ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.